ಇದು ನನ್ನ home tour. ಇದು ಬಂದು gate gate entrance gate gate ಒಳಗಡೆ ಬಂದರೆ ಇದು ಬಾವಿ, ಮೋಟ್ರ್ ಹಾಕೊಂಡಿದ್ದೀವಿ, ಮೇಲೆ ತುಳಸಿ ಗಿಡ ಇಟ್ಟಿದ್ದೀವಿ. ಇದು ಪಕ್ಕ ಎರಡು ಬಿಲ್ಡಿಂಗ್ ಇದೆ, ಅದೆರಡು ನಮ್ಮದೇನೆ. ಇದು ನೋಡಿ ಫ್ರೆಂಡ್ಸ್, ಇಲ್ಲೇ ಎಂಟ್ರೆನ್ಸ್ ಒಳಗೆ ಹೋಗೋಕ್ಕೆ ಮುಂಚೆ ಇಲ್ಲಿ ಎಡಗಡೆ ತಿರುಗ್ಕೊಂಡ್ರೆ ಇದು ನಮ್ಮದು ಸಪ್ರೇಟ್ ರೂಮು. ನೋಡಿ, ಇದು ಸಪ್ರೇಟ್ ರೂಮ್. ಇದು ನಮ್ಮದು, ನಮ್ಮ ಫ್ಯಾಮಿಲಿ ಇರೋದು ಫ್ರೆಂಡ್ಸ್. ಇಲ್ಲಿಂದ ಮುಂದಕ್ಕೆ ಹೋದರೆ ಅಲ್ಲಿ ಖಾಲಿ ಜಾಗ ಇದೆಯಲ್ಲ, ಅಲ್ಲಿ ಕರ್ಬೇವಿನ ಸೊಪ್ಪು ಗಿಡ ಮತ್ತು ದಾಸವಾಳ ಮತ್ತು ರೋಸ್ ಗಿಡ ಇದೆ. ಮತ್ತು ಇದು ಸ್ವಲ್ಪ ಜಾಗ ಐತೆ, ನಾವು ಬಟ್ಟೆ ವಾಶ್ ಮಾಡೋಕ್ಕೆ, ಪಾತ್ರೆ ತೊಳ್ಕೊಳ್ಳೋಕ್ಕೆ ಆ ಥರ. ಮತ್ತು ಇದು ಹಾಲು ಫ್ರೆಂಡ್ಸ್, ನೋಡಿ ಈ ಥರ ಇದೆ. ಇದು ನಂದು ರೂಮು ಫ್ರೆಂಡ್ಸ್. ಮತ್ತು ಇದು ಡೈನಿಂಗ್ ಹಾಲ್ ನೋಡಿ. ಮತ್ತು ಡೈನಿಂಗ್ ಹಾಲಿಂದ ಸ್ಟ್ರೈಟ್ ಹೋದರೆ ಇದು ಕಿಚನ್, ಕಿಚನ್ ಸೆಕ್ಷನ್. ಮತ್ತು ಡೈನಿಂಗ್ ಕಿಚನಿಂದ ಬಂದು ಸ್ವಲ್ಪ ಲೆಫ್ಟಿಗೆ ತಿರುಗಿಕೊಂಡ್ರೆ ಇದು ದೇವರ ಮನೆ. ಇದು ಬಂದು ಹಾಲಲ್ಲಿ ಈ ಥರ ಟಿ ವಿ ಇದೆ ಫ್ರೆಂಡ್ಸ್. ಇದು ನಮ್ಮ home tour. Thank you.